ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ತುಂಬಾ ಸಂತೋಷವಾದಂತಹ ದಿನ. ನನಗೆ ಈ ಚಾನೆಲ್ನ ಶುರು ಮಾಡಬೇಕಾದ್ರೆ ಯಾವ ರೀತಿ ಜನರನ್ನು ನಮ್ಮ ಸನಾತನದ ಧರ್ಮದ ಬಗ್ಗೆ ಹಾಗೂ ನನಗೆ ಗೊತ್ತಿರುವಂತಹ ಒಂದು ವಿದ್ಯೆಯ ಬಗ್ಗೆ ಹೇಗೆ ತಿಳಿಸೋದು ಅನ್ನೋದೊಂದು ತುಂಬಾ ಕಷ್ಟ ಅನ್ನಿಸ್ತಿತ್ತು. ಈಗಿನ ಜನ್ರೇಷನಲ್ಲಿ ನಿಮಗೆ ತಿಳಿದಿರೋ ಹಾಗೆ ಸನಾತನ ಧರ್ಮ ಅದರ ಅವೇರ್ನೆಸ್ ಆಗಲಿ, ಅದ್ರ ಬಗ್ಗೆ ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಕೆಲವರಲ್ಲಿ ಮಾತ್ರ ಇದ್ರ ಬಗ್ಗೆ ತಿಳ್ಕೊಂಡಿರ್ತಾರೆ. ಆದರೆ ನಾನು ಈ ಚಾನೆಲ್ನ ಶುರು ಮಾಡಬೇಕಾದ್ರೆ ನಾನು ಯಾವ ಚಾನೆಲ್ನಲ್ಲೂ ಕೂಡ ವಿಡಿಯೋ ಶುರುವಾದಾಗಲಿ ಅಥವಾ ಮುಗಿಯೋ ಹಂತದಲ್ಲಾಗಲಿ ದಯವಿಟ್ಟು ನನ್ನ ಚಾನಲ್ನ ನೋಡಿ, ಲೈಕ್ನ ಕೊಡಿ, ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಅಂತ ಎಲ್ಲೂ ಹೇಳಿಲ್ಲ. ಯಾಕಂದರೆ ಈ ಮಾತನ್ನು ಹೇಳಬೇಕಂದ್ರೆ ತುಂಬ ಫೋರ್ಸ್ಫುಲ್ಲಾಗಿ ಒಬ್ಬರನ್ನು ಸನಾತನ ಧರ್ಮದ ಕಡೆಗೆ ಕರ್ಕೊಂಡು ಬರುವಂತಹ ಒಂದು ರೂಢಿ ಆಗ್ಬಿಡುತ್ತೆ. ಯಾವುದೇ ಒಂದು ಕೆಲಸವನ್ನು ಕೂಡ ಜನರು ತಾವಾಗ ತಾವಾಗಿ ಇಷ್ಟಪಟ್ಟು ಆ ಕೆಲಸವನ್ನು ಪ್ರೀತಿಯಿಂದ ಶ್ರದ್ಧೆಯಿಂದ ಮಾಡಿದ್ರೆ ಮಾತ್ರ ಆ ಕೆಲಸದಲ್ಲಿ ನಿರಂತರವಾಗಿ ಅವರು ಕೊನೆಯವರೆಗೂ ಆ ಜೀವ ಇರೋವರೆಗೂ ಆ ಕೆಲಸಕ್ಕೆ ಒಂದು ಅರ್ಥಗರ್ಭಿತವಾಗಿರುತ್ತೆ. ನನ್ನ ಉದ್ದೇಶ ಅದೇ ಆಗಿತ್ತು. ಅದಕ್ಕೆ ನಾನು ಯಾವ ವಿಡಿಯೋದಲ್ಲೂ ಕೂಡ ನನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಲೈಕ್ ಬಟನ್ ಕೊಡಿ, ದಯಮಾಡಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ನಾನು ಎಲ್ಲೂ ಕೇಳಿಲ್ಲ. ಇದರ ಉದ್ದೇಶ ಇದಾಗಿತ್ತು. ಯಾಕೆ ಈ ಪೀಠಿಕೆ ಹಾಕ್ತಾ ಇದ್ದೀನಿ ಅಂದರೆ, ಇವತ್ತು ನನಗೆ ಐನೂರು ಜನರ ಒಂದು ಫ್ಯಾಮಿಲಿ ಉತ್ಪತ್ತಿಯಾಗಿದೆ. ಅಂದರೆ ನನ್ನ ಚಾನೆಲ್ಗೆ ಐನೂರು ಜನ subscribers ಬಂದಿದ್ದಾರೆ. ಅದು ತುಂಬಾ ಸಂತೋಷವಾದಂತಹ ವಿಷಯ. ನೀವು ಇವತ್ತಿನ ಕಾಲದಲ್ಲಿ ನಾನೇನೋ ಒಂದು ದೇವರ ಬಗ್ಗೆ ಹೇಳ್ತೀನಿ ಅಥವಾ ದೇವರ ನಾಮದ ಬಗ್ಗೆ ಹೇಳ್ಕೊಡ್ತೀನಿ ಅಥವಾ ನಮ್ಮ ಸನಾತನ ಧರ್ಮ ಹುಟ್ಟಿದ್ದು ಹೀಗೆ, ಎಲ್ಲೋ ಅದು ಕ್ಷೀಣಿಸ್ತಾ ಹೋಗ್ತಾ ಇದೆ, ಅದ್ರ ಬಗ್ಗೆ ನಾವೆಲ್ಲೋ ಒಂದು ಅವೇರ್ನೆಸ್ನ ಮೂಡಿಸ್ಬೇಕು, ಅದ್ರ ಬಗ್ಗೆ ಕಾಳಜಿಯನ್ನು ನಾವು ಜನರಲ್ಲಿ ಹಾಗೆಯೇ ಕಂಟಿನ್ಯೂ ಮಾಡ್ಕೊಂಡಾಗಲಿ ಅಥವಾ ತಿಳಿದೇ ಇರುವಂತಹ ವ್ಯಕ್ತಿಗಳಿಗೆ ತಿಳಿಸುವಂತಹ ಪ್ರಯತ್ನ ಇದಾಗಬೇಕು ಅನ್ನೋ ಒಂದು ಸಣ್ಣ ಪ್ರಯತ್ನ ನಾನು ಮಾಡಿದೆ.
ಇದರಿಂದ ಐನೂರು ಜನ ನನ್ನ ಚಾನಲ್ಗೆ ಪ್ರೋತ್ಸಾಹಿಸಿದಿರ. ನನಗಂತೂ ತುಂಬಾ ಖುಷಿಯಾಗತ್ತೆ ಈ ವಿಷಯವನ್ನು ಹೇಳ್ಕೊಳ್ಳೋದಕ್ಕೆ. ನಾನು ನನ್ನ ಚಾನಲ್ಗೆ ಐನೂರು ಜನ ಬಂದಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಈ ಚಾನಲ್ನಲ್ಲಿರುವಂಥ ಕಂಟೆಂಟ್ನ ಇಷ್ಟಪಟ್ಟು ಜನ ಐನೂರು ಜನ ಸೇರಿದಾರಲ್ಲ. ಇವತ್ತು ಮಹಾಕುಂಭಮೇಳಕ್ಕೆ ಎಷ್ಟೋ ಜನ ಸಾಧು ಸಂತರು ಹಾಗೂ ಎಷ್ಟೋ ಋಷಿಮುನಿಗಳು, ತಪಸ್ಸಿನಲ್ಲಿ ನಿರತರಾಗಿದ್ದವರು, ನಾಗಸಾಧುಗಳು ಈ ಅದ್ಭುತವಾದ ಅವಕಾಶವನ್ನು ಕಳ್ಕೋಬಾರ್ದು ಅಂತ ಎಲ್ಲೆಲ್ಲಿಂದನೋ ನಮ್ಮ ಭರತ ಕರ್ಮಭೂಮಿಯಲ್ಲಿ ಬಂದು ಆ ಕುಂಭಮೇಳದಲ್ಲಿ ಭಾಗಿಯಾಗಿದ್ದಾರೆ. ಅದೇ ಒಂದು ಸಮಯದಲ್ಲಿ ನನ್ನ ಚಾನೆಲ್ನಲ್ಲೂ ಕೂಡ ಐನೂರು ಜನ ಪ್ರಾಮಾಣಿಕವಾಗಿ ನನ್ನ ಸನಾತನ ಧರ್ಮದ ಬಗ್ಗೆ ಹಾಗೂ ಹಿಂದೂ ಧರ್ಮದ ಬಗ್ಗೆ ಆಸಕ್ತಿ ಉಳ್ಳವರು ಒಂದೇ ಸಮೂಹದಲ್ಲಿ, ಒಂದೇ ವೇದಿಕೆಯಲ್ಲಿ, ಒಂದೇ ಚಾನೆಲ್ನಲ್ಲಿ ಬಂದಿರೋದು ನನಗೆ ತುಂಬಾ ಖುಷಿಯನ್ನು ಉಂಟು ಮಾಡಿರುವಂತಹ ದಿನ. ನಾನು ಶುರು ಮಾಡಬೇಕಾದ್ರೆ ಅಂದ್ಕೊಂಡಿರಲಿಲ್ಲ, ನೋಡೋಣ ಜನ ಹೇಗೆ ಸ್ವೀಕರಿಸ್ತಾರೆ, ನಾನು ಹೇಳೋ ಅಂತಹ ಒಂದು ಸುದ್ದಿ ಆಗಿರ್ಬೋದು ಅಥವಾ ನಾನು ಹೇಳೋ ಅಂಥ ಒಂದು ವಿಷಯ ಆಗಿರ್ಬೋದು, ಜನಕ್ಕೆ ಇಷ್ಟ ಆಗ್ಬುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನನ್ನ ಪ್ರಯತ್ನ ಅಂತೂ ನಾನು ಪಡೋಣ ಅಂತ ಚಾನೆಲ್ನ ಸೆಪ್ಟೆಂಬರ್ ಐದನೇ ತಾರೀಕು ಶುರು ಮಾಡಿದೆ. ಅಂದರೆ ಗೌರಿ ಗಣಪತಿ ಹಬ್ಬದ ಗಣೇ ಗಣಪತಿ ಹಬ್ಬದ ದಿನವೇ ಶುರು ಮಾಡಿದೆ. ವಿನಾಯಕನನ್ನು ಒಂದು ಸ್ಮರಿಸಿಕೊಂಡು ಶುರು ಮಾಡಿದೆ. ನಾವು ಈ ಚಾನೆಲ್ನ ಬೆಳೆಸ್ತಾ ಹೋಗ್ತೀವಿ, ಅದರಿಂದ ಏನೋ ದುಡ್ಡು ಬರುತ್ತೆ, ಅದು ಒಂದು ಕಡೆ ಆದರೆ ನಾವು ಕೊಡೋ ಕಂಟೆಂಟು ಕೂಡ ನಾವು ಏನು ಹೇಳ್ತೀವೋ ಅದು ಜನಕ್ಕೆ, ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು. ಯಾವುದೋ ಒಂದು ವಿಷಯವನ್ನು ತಂದು ಅಥವಾ ಯಾವುದೋ ಒಂದು ವಿಷಯದನ್ನು ಎಂಟರ್ಟೈನ್ ಮಾಡೋದಕ್ಕೆ ನನಗಿಷ್ಟ ಆಗಿರಲಿಲ್ಲ. ಆದರೂ ಎಷ್ಟೋ ಜನ ಕೇಳಿದ್ರು, ನಿನ್ನ ಮುಖವನ್ನು ತೋರಿಸಿ ಈ ಚಾನೆಲ್ನ ಶುರು ಮಾಡಬೇಕಿತ್ತು ಅಂತ. ಇದು ಕಲಿಯುಗ. ಕಲಿಯುಗದಲ್ಲಿ ಮುಖಕ್ಕೆ ಹಾಗೂ ಸೌಂದರ್ಯಕ್ಕೆ ಹಾಗೂ ತುಂಬಾ ಶ್ರೀಮಂತಿಕೆಗೆ ಬೆಲೆ ಜಾಸ್ತಿ. ಆ ಮೂರೂ ಒಂದು ಕಡಿವಾಣವಾಗಬೇಕು. ನನ್ನ ಚಾನೆಲ್ನಲ್ಲಿ ಆ ಮೂರಕ್ಕೂ ಒಂದು ಪ್ರೋತ್ಸಾಹ ಇರಬಾರ್ದು. ಏನೇ ಇದ್ದರೂ ಆ ವಿಷಯಕ್ಕೆ ಮಾತ್ರ ಇರಬೇಕು. ಅದಕ್ಕಾಗಿ ನಾನು ಈ ವಿಡಿಯೋನ, ನಾನು ಈ ಚಾನೆಲ್ನ ನಾನು ಅನ್ ನನ್ನ ಮುಖವನ್ನು ಹಾಗೂ ನಾನು ಎಲ್ಲಿ ಎಲ್ಲಿಯೂ ಕೂಡ ನನ್ನ ಪೋಸ್ಟರ್ಗಳನ್ನ ಹಾಕದೆ ಈ ಬ ಬಹಳ ಸುಲಭವಾಗಿ ನನ್ನ ಇಷ್ಟಪಟ್ಟು ನನ್ನ ಒಂದು ಧ್ವನಿಯಿಂದಲೇ ಈ ವಿಡಿಯೋವನ್ನು ಒಂದು ರಚಿಸೋಣ, ಈ ಚಾನಲ್ನ ರೂಪಿಸೋಣ ಅಂತ ನಾನು ಈ ಪ್ರಯತ್ನ ಪಟ್ಟೆ. ಇವತ್ತು ತುಂಬಾ ಖುಷಿಯಾಗತ್ತೆ. ಐನೂರು ಜನನ ನಾನು ಒಟ್ಟಿಗೆ ಸೇರಿಸ್ಬೇಕಂದ್ರೆ, ಅಥವಾ ರೋಡಲ್ಲಿ ನಿಂತ್ಕೊಂಡು ಅಥವಾ ಎಲ್ಲೇ ಒಂದು ಸಭಾಂಗಣದಲ್ಲಿ ನಿಂತ್ಕೊಂಡು ಬನ್ನಿ ನಾನೇನೋ ಹೇಳ್ತೀನಿ, ನಾನು ಈ ನಿಮಗೆ ಒಂದು ತಿಳಿಯುವಂತಹ ವಿಷಯ, ತಿಳಿದೇ ಇರೋವಂತಹ ವಿಷಯವನ್ನು ಒಂದು ಜಾಗೃತಗೊಳಿಸ್ಕೊಳ್ಳೋಣ, ಹಿಂದೂ ಧರ್ಮದ ಬಗ್ಗೆ ಅದರ ಒಂದು ಸತ್ವವನ್ನು ನಾವು ಬೆಳೆಸೋಣ, ಉಳಿಸ್ಕೊಳ್ಳೋಣ ಅಂದರೆ ಯಾರಾದರೂ ಬರ್ತಾರಾ? ಬರಲಿಕ್ಕೆ ಖಂಡಿತ ಆಗೋಲ್ಲ. ಯಾರನ್ನೂ ಕೂಡ ಸುಮ್ಮನೆ ಸುಮ್ಮನೆ ಐನೂರು ಜನನ ಒಂದೇ ಸಲ ಬಂದು ಕೂತ್ಕೊಂಡು ನಾವು ಕೂರಿಸ್ಬಿಟ್ಟು ನಾವೇನೋ ಹೇಳ್ತೀವಿ ಅಂದರೆ ಅದರಲ್ಲಿ ಆಸಕ್ತರು ನಿರಾಸಕ್ತರು ಎಷ್ಟೋ ಜನ ಇರ್ತಾರೆ. ಆದರೆ ಈ ಚಾನಲ್ನನ್ನು ಹುಡುಕಿ, ಈ ಚಾನಲ್ನನ್ನು ಒಂದು ಗುರುತಿಸಿ, ಅದು ಶಾರ್ಟ್ಸಿಂದನೂ ಆಗಿರ್ಬೋದು ಅಥವಾ ನಾನು ಮಾಡಿರೋ ಕಂಟೆಂಟಿಂದ, ವೀಡಿಯೋ ಇದರಿಂದನೂ ಆಗಿರ್ಬೋದು, ನಿಮ್ಮೆಲ್ಲರಿಗೂ ಇಷ್ಟ ಆಗಿ ಈ ಐನೂರು ಜನರ ಒಂದು ಫ್ಯಾಮಿಲಿಯನ್ನು, ಅಂದರೆ ಕುಟುಂಬವನ್ನು ಒಗ್ಗೂಡಿಸಿದ್ದೀರ. ಇದು ಜ್ಞಾನ ಭಕ್ತಿ ವೈರಾಗ್ಯದ ಒಂದು ಕುಟುಂಬ. ಇದರಲ್ಲಿ ಇನ್ನೂ ಹೆಚ್ಚು ಒಳ್ಳೊಳ್ಳೆ ವಿಷಯಗಳನ್ನು ಮುಂದಿನ ದಿನಗಳಲ್ಲಿ ಹೇಳ್ತಾ ಬರ್ತೀವಿ. ಆದರೆ ಏನೇ ಆಗಲಿ ತಮ್ಮ ಸಮಯವನ್ನು ಈ ಚಾನೆಲ್ಗೆ ಒಂದು ಒಂದಷ್ಟು ಕಾಲ ಮೀಸಲಿಟ್ಟು ಏನೋ ಹೇಳ್ತಾ ಇದ್ದಾರೆ ಅಂದರೆ ನಮ್ಮ ಧರ್ಮದ ಬಗ್ಗೆ ಆಗಿರ್ಬೋದು, ನಮ್ಮ ದೈವದ ಬಗ್ಗೆ ಇರ್ಬೋದು. ಎಷ್ಟೋ ಜನಕ್ಕೆ ಎಷ್ಟೋ ಧರ್ಮದಲ್ಲಿ ಬೇರೆ ಬೇರೆ ಅವಕಾಶಗಳಿಂದ ತಮ್ಮ ಧರ್ಮವನ್ನು ಉದ್ಧಾರ ಮಾಡ್ಕೊತಿದ್ದಾರೆ. ಆದರೆ ನಮ್ಮ ಧರ್ಮವನ್ನು ಉಳಿಸೋಕೆ ಬೆಳೆಸೋಕೆ ಮುಂಬರುವಂತಹ ಯುವಕರು ತುಂಬಾ ಕಡಿಮೆ ಇದ್ದಾರೆ. ಅಂಥ ಯುವಕರು ನಾನು ಈ ಚಾನೆಲ್ನಿಂದ ಕೇಳ್ಕೊತೀನಿ, ದಯಮಾಡಿ ಮುಂದೆ ಬನ್ನಿ. ಜನ ನಿಮ್ಮಲ್ಲಿರುವಂತಹ ಒಂದು ಕಲೆ ಅಥವಾ ಟ್ಯಾಲೆಂಟ್ ಅಂತ ಏನು ಹೇಳ್ತೀವಿ, ಆ ಟ್ಯಾಲೆಂಟ್ ಏನೇ ಇದ್ದರೂ ಕೂಡ ಅದು ದೈವದತ್ತವಾಗಿರುವಂಥದ್ದು. ನಿಮ್ಮಲ್ಲಿ ಯಾವುದೇ ರೀತಿಯಾದ ಅದ್ಭುತವಾದ ನಮ್ಮ ಧರ್ಮಕ್ಕೆ ಹಾಗೂ ನಮ್ಮ ಹಿಂದೂ ಧರ್ಮವನ್ನು, ನಮ್ಮ ದೈವತ್ವವನ್ನು ಉಳಿಸುವಂತಹ ಕಲೆ ಏನೇ ಇದ್ದರೂ ಕೂಡ ಖಂಡಿತವಾಗಲೂ ನೀವು ಒಂದು ಚಾನಲ್ನ ಓಪನ್ ಮಾಡ್ಕೊಳ್ಳಿ. ಖಂಡಿತ ಅದು ನಿಮ್ಮನ್ನು ಕೈ ಹಿಡಿದೇ ಹಿಡಿಯುತ್ತೆ ಅನ್ನೋದಕ್ಕೆ ನಾನೇ ಉದಾಹರಣೆಯಾಗಿ ನಿಂತಿದ್ದೀನಿ. ಆದಷ್ಟು ಬೇಗ ಇದು ಇನ್ನೂ ಎತ್ತರಕ್ಕೆ ಬೆಳೀಲಿ, ಇನ್ನೂ ಎತ್ತೆ ಎತ್ತರದಲ್ಲಿ ನಿಂತು ಎಷ್ಟೋ ಜನಕ್ಕೆ ತಲುಪಲಿ ಅನ್ನೋದು ಉದ್ದೇಶ ನಂದಾಗಿಲ್ಲ. ಆದಷ್ಟು ಬೇಗ ಎಂಬುದು ನನ್ನದಲ್ಲ, ಎಷ್ಟೇ ನಿಧಾನವಾದರೂ ಕೂಡ ಸಂಕ್ಷಿಪ್ತವಾಗಿ ಹಾಗೂ ಏನು ತಿಳಿಸಬೇಕಾಗಿದ್ದೀನೋ ಅದು ತಿಳಿದು ನಾಲ್ಕು ಜನ ಅಥವಾ ನಾನು ಅದನ್ನು ಪಾಲಿಸಿದ್ರೆ ನಾಲ್ಕು ಜನ ಅದನ್ನು ಪಾಲಿಸ್ತಾರೆ. ನಾವು ಹೇಳುವಂತಹ ಕಂಟೆಂಟ್ ಬರೀ ಹೇಳೋದ್ರಲ್ಲೇ ನಿಂತಬಾರ್ದು, ನಾವು ಅದನ್ನು ಪಾಲಿಸಿದ್ರೇ ನಾಲ್ಕು ಜನಕ್ಕೆ ಪಾಲಿಸ್ಬೋದು. ನಾಳೆ ದಿನ ಯಾರೋ ನನ್ನನ್ನು ಗುರುತಿಸಿ ನೀವೇ ಜ್ಞಾನ ಭಕ್ತಿ ವೈರಾಗ್ಯ ಚಾನಲ್ನ ಒಂದು ನಿಮ್ಮದಾಗಿರೋದ್ರಿಂದ ಚಾನಲ್ ನೀವು ಹೀಗೆ ಮಾಡ್ತೀರಾ, ನೀವು ಹೀಗೆ ಎಲ್ಲ ತಿಳ್ಕೊಂಡಿದ್ದೀರಲ್ಲ ಹೇಗೆ ಅಂತ ಕೇಳಿದಾಗ ಅದ್ರ ಬಗ್ಗೆ ಜ್ಞಾನ ಖಂಡಿತವಾಗ್ಲೂ ನನ್ನಲ್ಲಿರಬೇಕು. ಅದು ನನ್ನ ಅನುಭವಕ್ಕೆ ಬಂದರೆ ಮಾತ್ರ ನಾಲ್ಕು ಜನಕ್ಕೆ ಉದ್ಧಾರ ಮಾಡಲಿಕ್ಕೆ ನಾವು ಪ್ರಯತ್ನಿಸ್ಬೋದು. ನಾನು ನಂಬಿರುವಂತಹ ಒಂದು ಶಕ್ತಿ ಅದೇ ನಮ್ಮ ಹಿಂದೂ ಧರ್ಮ. ದೈವತ್ವವನ್ನು ನಾವು ಎಷ್ಟು ಪ್ರೀತಿಯಿಂದ ಕಾಪಾಡ್ಕೊತೀವೋ ಅಷ್ಟೇ ಪ್ರೀತಿಯಿಂದ ಅದು ನಮ್ಮನ್ನು ಧರ್ಮವೇ ಉಳಿಸುತ್ತೆ. ಇದು ನನಗಾಗಿರುವಂತಹ ಒಂದು ಬದಲಾವಣೆ ಹಾಗೂ ನನಗಾಗಿರುವಂತಹ ಒಂದು ಹೊಸ ಅಭಿರುಚಿ. ಇದರಿಂದ ಎಷ್ಟೋ ಜನರ ಬದುಕು ಕೂಡ ಉದ್ಧಾರ ಆಗಲಿ. ಇದರಿಂದ ಈ ಚಾನೆಲ್ನ ಐನೂರು ಜನರ ಕುಟುಂಬ ವಾಸ್ತವ್ಯ ಇವತ್ತಿಗೆ ಶುರುವಾಗಿದೆ. ತುಂಬಾ ಶುರು ಮಾಡಬೇಕಾದ್ರೆ ನಮ್ಮ ಕುಟುಂಬದಲ್ಲಿ ತುಂಬಾ ಹೇಳಿದ್ರು, ನೀನು ಈ ಥರ ಮಾಡ್ತಾ ಇರೋದು ಚಾನಲ್ಲು ಜನ ಇವತ್ತಿನ ಸಮಯದಲ್ಲಿ ಎಂತೆಂಥ ಚಾನಲ್ಲೋ ಮಾಡ್ತಾರೆ, ನಿನ್ನ ಚಾನಲ್ನ ಯಾರು ನೋಡ್ತಾರೆ ಅಂತ. ಇವತ್ತು ನಾನು ಹೆಮ್ಮೆಯಿಂದ ಅವ್ರಿಗೆ ಹೇಳಬಲ್ಲೆ, ಐನೂರು ಜನಕ್ಕಾದರೂ ಈ ನಮ್ಮ ಧರ್ಮದ ಬಗ್ಗೆ ಜ್ಞಾನ, ಭಕ್ತಿ, ವೈರಾಗ್ಯದ ಬಗ್ಗೆ ಒಂದು ಹೆಜ್ಜೆ ಹಾಕ್ತಾ ಇದ್ದಾರೆ ಅಂತ. ಅದಕ್ಕೆ ನನ್ನ ಚಾನೆಲ್ನಲ್ಲಿ ಜ್ಞಾನ, ಭಕ್ತಿ, ವೈರಾಗ್ಯದ ಪಕ್ಕ ಒಂದು ಹೆಜ್ಜೆ ಗುರುತು ಇದೆ. ಅಂದರೆ ಇನ್ನು ಮುಂದೆ ಆದರೂ ಕೂಡ ಹೆಜ್ಜೆ ಹಾಕಲಿ ಈ ಮೂರು ಹಾದಿಯಲ್ಲಿ, ಅಥವಾ ಹೆಜ್ಜೆ ಹಾಕಿರೋರು ಇನ್ನಷ್ಟು ಜನನ್ನ ಕರ್ಕೊಂಡು ಹೋಗಲಿ ಎಂಬ ಒಂದು ಸಂಕೇತದಿಂದ ನಾನು ಆ ಒಂದು ಸಿಂಬಲ್ನ ಹಾಕಿದ್ದೀನಿ, ಚಿಹ್ನೆಯನ್ನು ಗುರುತಿಸಿದ್ದೀನಿ. ತುಂಬಾ ಖುಷಿಯಾಗಿರುವಂತಹ ಸಮಾಚಾರ. ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ, ನಿಮ್ಮೆಲ್ಲರ ಒಂದು ಏನಂತಾರೆ ಒಂದು ಸಪೋರ್ಟಿಂದ ಇಲ್ಲಿವರೆಗೂ ಬಂದಿದ್ದೀವಿ. ಇನ್ನು ಮುಂದೆ ಕೂಡ ಅತಿ ಹೆಚ್ಚು ಕನ್ನಡಿಗರು, ಅತಿ ಹೆಚ್ಚು ಬೇರೆ ಭಾಷೆಯಲ್ಲಿರುವವರು ಕೂಡ ನನ್ನ ಚಾನೆಲ್ನ ನೋಡ್ತಾ ಇದ್ದಾರೆ. ಹಿಂದಿ ಆಗಿರ್ಬೋದು, ಹಾಗೂ ಮರಾಠಿ ಆಗಿರ್ಬೋದು, ತೆಲುಗು ಆಗಿರ್ಬೋದು, ಅವ್ರಿಗೂ ಆ ಆ ವ್ಯೂವರ್ಸ್ಗೂ ಕೂಡ ನನ್ನ ಕಡೆಯಿಂದ ದೊಡ್ಡ ಧನ್ಯವಾದ. Thanks for watching all my viewers supporting for me till today. It's a miracle. And ನಾನು ಏನು ಕನ್ವೆ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ದೇಶದಲ್ಲಿ ಮೂಲೆ ಮೂಲೆಗಳಿಂದನೂ ನನ್ನ ಚಾನೆಲ್ನ ನೋಡ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಅಂದರೆ ನೇಪಾಳದಿಂದನೂ ಜನ ವೀಕ್ಷಿಸ್ತಾ ಇದ್ದಾರೆ, ಬಾಂಗ್ಲಾದೇಶದಿಂದ ನೋಡ್ತಿದ್ದಾರೆ, ಶ್ರೀಲಂಕಾದಿಂದ ನೋಡ್ತಿದ್ದಾರೆ.
ಅದು ದೇವರ ವಿಷಯ ಅಂತ ಬಂದಾಗ ಇನ್ನೂ ನಮ್ಮ ಧರ್ಮ ಕಾರ್ಯಗಳಲ್ಲಿ, ಧಾರ್ಮಿಕರಲ್ಲಿ ಹಾಗೂ ಸನಾತನ ಧರ್ಮದಲ್ಲಿ ಜನಕ್ಕೆ ಇನ್ನೂ ಉತ್ಸಾಹ ಇದೆ. ಹಾಗೂ ಎಲ್ಲೋ ಒಂದು ಕಡೆ ಅದು ಕಳೆದು ಹೋಗುವ ಮುನ್ನ ಅದನ್ನು ನಾವು ಭದ್ರವಾಗಿ ಭದ್ರತೆಯ ಒಂದು ರಕ್ಷಣೆಯನ್ನು ಮಾಡಬೇಕು ಎಂಬುದು ಒಂದು ನನಗೆ ಈ ಚಾನಲ್ ಮುಖಾಂತರ ನನಗೆ ತಿಳಿದು ಬಂದಿದೆ. ಅದಕ್ಕೆ ನಾನು ಮುಂಬರುವ ದಿನಗಳಲ್ಲಿ ಖಂಡಿತವಾಗಲೂ ನಾನು ಅದಕ್ಕೆ ಪ್ರಯತ್ನ ಪಡ್ತೀನಿ. ಹೇಗೆ ಅದನ್ನು ರಕ್ಷಣೆ ಮಾಡ್ಕೊಂಡು ಹೋಗಬೇಕು, ಈ ಐನೂರು ಜನ ಇರುವಂತಹ ಕುಟುಂಬವನ್ನು ಸಾವಿರ ಜನವನ್ನಾಗಿ ಮಾಡಿ ಇನ್ನೂ ಎತ್ತರಕ್ಕೆ ಯಾರ್ಯಾರು ಈ ಸನಾತನ ಧರ್ಮದ ಬಗ್ಗೆ ಆಸಕ್ತರಿದ್ದಾರೋ ಒಂದೇ ವೇದಿಕೆಯಲ್ಲಿ ತರೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಅದು ಏನೇ ಪ್ರಯತ್ನ ಪಟ್ಟರೂ ಕೂಡ ನಮ್ಮ ಜನಕ್ಕೆ ಅದನ್ನು ತಲುಪಿಸುವಲ್ಲಿ ನಮ್ಮ ಯೂಟ್ಯೂಬ್ ಯಶಸ್ವಿಯಾಗಿದೆ. ಈ ಒಂದು ಪ್ಲ್ಯಾಟ್ಫಾರ್ಮ್ ಅದ್ಭುತವಾಗಿದೆ. ಏನಂದರೆ ಯೂಟ್ಯೂಬ್ ಅನ್ನೋದು ಕೆಟ್ಟದಕ್ಕೂ ಒಂದು ಉಪಯೋಗ ಆಗತ್ತೆ, ಒಳ್ಳೆಯದಕ್ಕೂ ಒಂದು ಉಪಯೋಗ ಆಗತ್ತೆ. ಆದರೆ ನಾವು ಆಯ್ಕೆ ಮಾಡೋದು ಒಂದು ಪ್ರಯತ್ನ ನಮ್ಮ ಕೈಲೇ ಇರುತ್ತೆ. ಹಾಗೆ ನಾನು ಆಯ್ಕೆ ಮಾಡ್ಕೊಂಡಿರುವಂತಹ ಈ ಹಾದಿ ನನಗೆ ತುಂಬಾ ಆತ್ಮತೃಪ್ತಿ ತಂದಿದೆ ಅನ್ನೋದು ನನಗೆ ತುಂಬಾ ಖುಷಿಯಾದಂತಹ ವಿಷಯ. ನನ್ನಲ್ಲಿರುವಂತಹ ಒಂದು ಏನು ದೈವ ದಯೆಯಿಂದ ನನಗೆ ದೈವ ಒಂದು ಭಗವಂತನ ಒಂದು ಅನುಗ್ರಹದಿಂದ ಏನು ಆ ಜ್ಞಾನವು ಬಂದಿದೆಯೋ ಆ ಜ್ಞಾನವನ್ನು ನಾಲ್ಕು ಜನಕ್ಕೆ ಹೇಳ್ಕೊಡುವಂತಹ ಒಂದು ವೇದಿಕೆಯನ್ನು ಮಾಡಿಕೊಟ್ಟಿರೋದಕ್ಕೆ ಯೂಟ್ಯೂಬ್ಗೂ ನಾನು ತುಂಬ ಧನ್ಯವಾದವನ್ನು ಅರ್ಪಿಸ್ತೀನಿ. ಎಲ್ಲರಿಗೂ ಹೀಗೆ ನಮ್ಮನ್ನು, ನಮ್ಮ ಫ್ಯಾಮಿಲಿಯನ್ನು, ಅಂದರೆ ಯೂಟ್ಯೂಬಲ್ಲಿರುವಂತಹ ಐನೂರು ಜನದ ಫ್ಯಾಮಿಲಿಗೆ ನಾನು ತುಂಬ ಧನ್ಯವಾದವನ್ನು ಇಷ್ಟ ಹೇಳೋಕೆ ಇಷ್ಟಪಡ್ತೀನಿ. ಇನ್ನೂ ಎತ್ತಿ ಅತಿ ಎತ್ತರವಾಗಿ ಈ ಕುಟುಂಬವನ್ನು ಕರ್ಕೊಂಡು ಹೋಗೋಣ, ಉತ್ತಮವಾದ ವಿಷಯಗಳೊಂದಿಗೆ ನಾವು ಒಂದು ಹಾದಿಯನ್ನು ತಲುಪೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಒಂದು ಹಂಚ್ಕೋಬೇಕಾಗಿರುವಂತಹ ವಿಷಯ, ಅದಕ್ಕೆ ಈ ವಿಡಿಯೋವನ್ನು ಮಾಡಿದ್ದೀನಿ. ಎಲ್ಲರಿಗೂ ತುಂಬಾ ಹೃತ್ಪೂರ್ವಕವಾದ ವಂದನೆಗಳು. Thank you, thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.